ಮೀನರಾಶಿಯ ಸೆಪ್ಟೆಂಬರ್ ತಿಂಗಳ ಮೂರನೇ ವಾರ ಭವಿಷ್ಯ. ಸಾಮಾನ್ಯ ಭವಿಷ್ಯ. ಈ ವಾರ ನಿಮ್ಮ ಆತ್ಮವಿಶ್ವಾಸ ಹೆಚ್ಚುತ್ತದೆ. ಕೆಲವು ಹಳೆಯ ಚಿಂತನೆಗಳಿಂದ ಮುಕ್ತಿ ದೊರೆಯುವ ಸಾಧ್ಯತೆ ಇದೆ. ಆದರೆ ಭಾವನಾತ್ಮಕ ವಿಷಯಗಳಲ್ಲಿ ತಾಳ್ಮೆ ಕಾಪಾಡಿಕೊಳ್ಳುವುದು ಮುಖ್ಯ. ಹೊಸ ಕೆಲಸ ಅಥವಾ ಅವಕಾಶಗಳು ಬರಬಹುದು. ಪ್ರೇಮ ಮತ್ತು ಕುಟುಂಬದಲ್ಲಿ ಸಂಬಂಧಗಳಲ್ಲಿ ಸೌಹಾರ್ದತೆ ಹೆಚ್ಚುತ್ತದೆ. ಜೋಡಿಗಳ ನಡುವೆ ಅಲ್ಪ ಮನಸ್ತಾಪ ಉಂಟಾದರೂ ಶೀಘ್ರದಲ್ಲೇ ಪರಿಹಾರವಾಗಲಿದೆ. ಹೊಸ ಪ್ರೇಮ ಸಂಬಂಧ ಆರಂಭವಾಗುವ ಸೂಚನೆ ಇದೆ. ಹಣಕಾಸು ಮತ್ತು ವೃತ್ತಿಯಲ್ಲಿ ಹಣಕಾಸಿನಲ್ಲಿ ಚೇತರಿಕೆ ಕಾಣಬಹುದು. ಹಳೆಯ ಬಾಕಿ ಹಣ ಮರಳುವ ಸಾಧ್ಯತೆ ಇದೆ. ಕೆಲಸದ ಜಾಗದಲ್ಲಿ ಹಿರಿಯರಿಂದ ಮೆಚ್ಚುಗೆ ಸಿಗುವ ಸಂದರ್ಭ. ವ್ಯವಹಾರದಲ್ಲಿ ಎಚ್ಚರಿಕೆ ಅಗತ್ಯ. ಹಠಾತ್ ಖರ್ಚು ಆಗಬಹುದು. ಆರೋಗ್ಯದಲ್ಲಿ ಶರೀರಕ್ಕೆ ದಣಿವು, ಮಾನಸಿಕ ಒತ್ತಡ ಉಂಟಾಗಬಹುದು. ಯೋಗ, ಧ್ಯಾನ ಮಾಡಿದರೆ ಉತ್ತಮ. ಆಹಾರದಲ್ಲಿ ನಿಯಂತ್ರಣ ಪಾಲಿಸಬೇಕು. ಶುಭ ದಿನಗಳು ಮಂಗಳವಾರ ಮತ್ತು ಶುಕ್ರವಾರ. ಶುಭ ಬಣ್ಣ ಹಸಿರು. ಸಲಹೆ: ಅತಿಯಾದ ಭಾವನಾತ್ಮಕ ನಿರ್ಧಾರಗಳನ್ನು ತಪ್ಪಿಸಿ. ತಾಳ್ಮೆಯಿಂದ ನಡೆದರೆ ಉತ್ತಮ ಫಲ ದೊರೆಯುತ್ತದೆ. ದಿನವಾರು ಭವಿಷ್ಯ. ಸೆಪ್ಟೆಂಬರ್ ಹದಿನೈದು ಸೋಮವಾರ. ಹೊಸ ಕೆಲಸ ಶುರು ಮಾಡುವ ಚಿಂತನೆ ಬರುವ ಬರುವುದು. ಹಳೆಯ ಸಮಸ್ಯೆ ಪರಿಹಾರವಾಗುವ ದಿನ. ಮಂಗಳವಾರ ಶುಭ ದಿನ. ಪ್ರೀತಿಯ ವಿಚಾರದಲ್ಲಿ ಸಂತೋಷ, ಕುಟುಂಬದಲ್ಲಿ ಹರ್ಷ, ಹಣಕಾಸಿನಲ್ಲಿ ಚೇತರಿಕೆ. ಬುಧವಾರ ಸ್ವಲ್ಪ ಒತ್ತಡ, ನಿರ್ಧಾರ ಮಾಡುವ ತಾಳ್ಮೆ ಬೇಕು. ಆರೋಗ್ಯದಲ್ಲಿ ಜಾಗ್ರತೆ ಇರಲಿ. ಗುರುವಾರ ಕೆಲಸದಲ್ಲಿ ಮೆಚ್ಚುಗೆ, ಮಾನಸಿಕ ಶಾಂತಿ, ಹೊಸ ಸಂಪರ್ಕಗಳು ಲಾಭ ತರುತ್ತವೆ. ಶುಕ್ರವಾರ ಭಾಗ್ಯ ಬೆಂಬಲಿಸುವ ದಿನ. ಆರ್ಥಿಕ ಲಾಭ, ಸಣ್ಣ ಹೂಡಿಕೆಗಳಲ್ಲಿ ಯಶಸ್ಸು. ಶನಿವಾರ ಪ್ರಯಾಣದ ಸಾಧ್ಯತೆ, ಆತುರದ ನಿರ್ಧಾರ ತಪ್ಪಿಸಿ, ಸ್ನೇಹಿತರ ಬೆಂಬಲ ದೊರೆಯುತ್ತದೆ. ಭಾನುವಾರ ಕುಟುಂಬದೊಂದಿಗೆ ಸಂತೋಷ, ಆಧ್ಯಾತ್ಮಿಕ ಚಟುವಟಿಕೆಗಳಿಂದ ಮನಸ್ಸಿಗೆ ಶಾಂತಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದೆ ಯಾವ ರಾಶಿಯ ಬಗ್ಗೆ ವಿಡಿಯೋ ಮಾಡಬೇಕೆಂದು ಕಮೆಂಟ್ ಮಾಡಿ ತಿಳಿಸಿ.